ಮಮತೆ ರೂಪ ತಾಯಿ ನನ್ನಲ್ಲಿ ಏಕೆ ಇಂಥ ಸುಳ್ಳು ಭಾವನೆ?
ಹಿರಿಯ, ಒಂದಕ್ಕ ಸಾಕಾಗ್ ಹೋತಲ್ಲ, ಇನ್ನು ಹತ್ತತ್ತು ಹನ್ನೆರಡು ಹನ್ನೆರಡು ಹಡಿಬೇಕಂತ ಆಸೆ ಇಟ್ಕೊಂಡಿದ್ದೆ. ಮುಂದೆ ಹೆಂಗೋ ಮಾರಯ್ಯ ನನಗತಿ.
ಏ ನಿನ್ನವನ, ಅದಕ್ಕ ಹೇಳಿದಿಲ್ಲ ನಾನು, ಬ್ಯಾಡ ಒಂದ ಸಾಕಂದ್ರೆ ನೋಡಿ ಈಗ ಹೆಂಗ ಅನುಭವಿಸಾಕತಿ.
ಅದೆಲ್ಲ ಆಗಂಗಿಲ್ಲ ಹಿರಿಯ, ನಾನು ಮಾತ್ರ ಕ್ರಿಕೆಟ್ ಟೀಮ್ ಮಾಡಕಿನ. ಏರಿಯಾಗ ಏರಿಯಾಗ ಓಣಿ ಓಣಿಗೆ ಎಲ್ಲ ನೋಡಿದ್ರು ಸಾಕವ್ರ ಮಕ್ಕಳ ಕಾಣ್ಬೇಕು.
ಸಾಕಮರ ಇದ ಹೊತ್ನಾಗ ಎಬ್ಸನ್ರಿ.
ಹಾ ರೀ. ಏ ಯಾವ ಹೊತ್ನಾಗಾದ್ರೂ ಎಬ್ಸಕ್ ನಾ ರೆಡಿನ, ಬೇಕಾದ್ರೆ ಇಲ್ಲ ಡೆಲಿವರಿ ಆದ್ರೂ ಪರವಾಗಿಲ್ಲ.
ಅಲ್ಲ ಅಲ್ಲ ಸಾಕಿ, ಒಂದರ ಅಡಿ ಹತ್ತರ ಅಡಿ ಆದ್ರ ಈ ನನ್ನ ಹೆಸರು ಹೇಳೋದು ಬೇಡ, ನಿನ್ನ ಹೆಸರು ಹೇಳಿ. ಒಂದು ಹೆಂಗಿದ್ರಿ ನೀನು ಹತ್ತು ಮಕ್ಕಳು ಅಡಿ ಒಂದು ಸೈನ್ಯನ ಕಟ್ಟಿ ಬಿಡೋಣ ಅಂತ.
ಆತ ಹಿರಿಯ, ಯಾಕ ಇಲ್ಲಿ ಒದಿಯಾಕತ್ತಾನ, ಇಲ್ಲಿ ಒದಿಯಾಕತ್ತಾನ, ಎಷ್ಟರ ಒದಿತಾನ ನಿನ್ನ ಮಗ ಅಂತೀನಿ.
ಇಲ್ಲ ಇಲ್ಲ,
ಸುಮ್ಮನೆ.
ಯಾವ್ದದ ಯಾರ್ದಂತ ಮಡಿ ಅದ? ನಂದ ನಂದ. ಅಲ್ಲ ಸಾಕಿ, ಹತ್ತು ಹಡಿದ್ರ ಒಂದು ಸೈನ್ಯ ಕಟ್ಟಿ ಹೆಂಗ ನಮ್ಮ ಭಾರತದವ್ರೆ, ಭಾರತದ್ರ ಮ್ಯಾಗ ಪಾಕಿಸ್ತಾನದವ್ರೆ ಏರಿಯರಿ ಬರ್ತಾರ, ನಮ್ಮ ಭಾರತದವ್ರ ನೀನು ಹೇಡಿ ಅಂತ ಮಾಡ್ಕೊಂಡಾರನ ವಿದ್ದಕ್ಕೆ ವಿದ್ದ ಕಳಿಸಿ ಬಿಡೋಣಂತ.
ಆ ಹ್ಮ್ ಒಟ್ಟು ನನ್ನ ಮಕ್ಕಳನ್ನ ಸಾಯಿಸ್ಬೇಕಂತ ತೀರ್ಮಾನ ಮಾಡಿ ಇಟ್ಬಿಟ್ಟಿನಿ.
ಏಯ್ ನಿನ್ನವನ ಸಾಸದಲ್ಲಲ್ಲಿ ನಮ್ಮೂರಾಗ ಅಲ್ಸಂದಿ ಭಾಳ ಬೆಳೆದಾರ.
ಮತ್ತ ಆ ಆ
ನಮ್ಮೂರ್ ಸ್ವಾಮಿಯರ ಬರೋಬ್ಬರಿ ಒಂದ್ ನಂಬ್ರನ ಹಾಕ್ಯಾರ. ಅವ್ರ ಕುಟಾಗ ಒಂದ್ ಪಡಿ ಅಲ್ಸಂದಿ ಇಸ್ಕೊಂಬರ್ತಾನೆ, ಕಲ್ಲಂಗೋಡ್ರ ಗೋರಂಗ್ ಕುಟಾಗ ಹೆಸರು ಕಾಳು ಇಸ್ಕೊಂಬರ್ತಾನೆ. ಪಾಡನ್ಯಾಗ ನಮ್ದು ಒಂದ್ ನಂಬರಿಂದ ಬರಿ ಐತೆ, ಅದ್ರ ನೆನೆ ಹಾಕಿ ತಿನ್ನಿಸಿ ಬಿಟ್ಟಪ್ಪ ಅಂದ್ರೆ ಪಾಕಿಸ್ತಾನದರ ಸಾಮಾನ ಗಂಟು ಮುಟ್ಟಿ ಎಲ್ಲ ಇಲ್ಲೇ ಬಿಟ್ಟೆ ಅಂತ ಓಡಿ ಹೋಕಾರ.
ಒಟ್ಟ ಈ ತರ ಪ್ಲಾನ್ ಮಾಡಿ ಅವ್ರನ್ನ ಸಾಯಿಸ್ಬೇಕಂತಂದು ವಿಚಾರ ಮಾಡೀನಿ.
ಹ್ಞೂನ್ಲೇ, ಅವ್ರನ್ನ ಅಸಂದಿ ಕಾಳ ತಿನ್ನಿಸಿ ಅವ್ರ ಕಡ್ಸ್ಯಾಕ ದೇ ಹಿಂಗ ಮಾಡಿ ಮಗಿಸ್ಬಿಟ್ರೆ ಡುಮ್ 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 ಪಟ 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 ಐದಾರು ಸ್ಮೆಲ್ ಬಂದೆ ಹಂಗ ಗಮ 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 ಅನ್ನೋ ಹೊಡ್ತಕ್ಕ ಪಾಕಿಸ್ತಾನದರ ನಮ್ಮ ಭಾರತದಾಗಲ್ಲ ಎಲ್ಲಿ ಎಲ್ಲಿ ನೆನೆಸಂದ್ರಬಾರ್ದವ್ರು ಹಂಗ ಓಡ್ತಾರ ನೋಡ.
ಹ್ಮ್ ನೀ ಬಿಡೋದ್ ನೋಡಿ ನಿನ್ನ ಮಗ ಹೊಟ್ಯಾಗ ಬಿಟ್ಟುಗಿಟ್ಟಾನು,
ಇಲ್ಲ ಹಂಗ ಬಿಡೋದಲ್ಲ,
ಮತ್ ತ್ರಾಸ ಆಕೇತ್ ನನಗೆ ಹಡಿಯಾಕ.
ತ್ರಾಸ ಮಾಡ್ಕೋಬಾರ್ದಲ್ಲ ಸಾಕಿ, ತ್ರಾಸ ಮಾಡ್ಕೋಬಾರ್ದ. ಒಂದಕ್ಕ ತ್ರಾಸ ಮಾಡ್ಕೊಂಡ್ರೆ ಹೆಂಗ, ಮುಂದೆ ಇನ್ನು ಭಾಳ ಐತೆ ತ್ರಾಸ ಮಾಡ್ಕೊಳದು.
ಹಿರಿಯ, ಎಷ್ಟರ ತ್ರಾಸಾಗ್ಲಿ ಮಾಡೋದ್ ಮಾಡೋದ ಕ್ರಿಕೆಟ್ ಟೀಮು.
ಹಾ ಮಾಡೋದ್ ಮಾಡೋದ.
ನಡಿ ಹಿರಿಯ, ಹೋಗೋಣ.
ಅಲ್ಲ ತ್ರಾಸನ ಮಾಡೀನಿ ನಾನು, ತ್ರಾಸನ ತಗಂದನಿ.
ಹಾ,
ಈ ಹುರುಪ್ನ್ಯಾಗ ಒಂದು ಸಮಾಧಾನರ ಮಾಡ,
ಒಟ್ ಮಾಸ್ತ್ರ ಹೇಳದ್ ಕರನ ಆತ್, ಇದ್ರಾಗೂ ಎಬ್ಬಿಸ್ಬೇಕು. ನನ್ನ ಗಂಡ ಎಬ್ಬಿಸಿ ಎಬ್ಬಿಸಿ ಈ ಮಟ್ಟಕ್ಕೆ ತಂದಿಟ್ಟಾನ.
ಸಲೀಸಾಗಿ ಬರ್ತಾನ ತಗರ.
ಈ ಸಿಚುವೇಶನ್ಗೆ ಯಾವ ಹಾಡು ಹೇಳ್ಬೇಕು ಅಂತಂದು ತಲೆ ಕೆರ್ಕೊಳಕತ್ತೀವಿ ನಾವು.
ನೀವ್ ಯಾವ್ದಾರ ಹಾಕಿದ್ರು ನಾನು ಎಬ್ಸಕ್ ರೆಡಿನ, ಆದ್ರೂ ಸ್ವಲ್ಪ ಸ್ಲೋ ಹಾಕ್ರ.
ಹೌದಾ?
ನನ್ನ ಮಗ ಹೊರಗ್ ಬಂದಗಿಂದಾನು
ಯಾವುದೋ ದಾರಿ ಎಲ್ಲಿಗೆ ಪಯಣ ಏಕಾಂಗಿ ಸಂಚಾರಿ ಇದ
ಹುಬ್ಳಿಗೆ ಬ್ಯಾಡ, ನಮಗ ಅವೆಲ್ಲ ಒಗ್ಗಂಗಿಲ್ರಿ.
ಹಂಗಾರೆ ಇದು ನೋಡಿ, ಕಾಯಿ ಕಾಯಿ ನುಗ್ಗೆಕಾಯಿ ಆಸೆಗೆ ಇದು ಇದು
ಇದು ಸ್ವಲ್ಪ ಸ್ವಲ್ಪ ಓಕೆ ಓಕೆ.
ಇನ್ನೊಂದು ನೋಡಿ, ಏನ ಗಿಚ್ಚ ಕುಣಿ ತಾಳಯಪ್ಪ ತಕಥೈ.
ಇದು ಶುರು ಮಾಡ್ರಿ.
ಹೌದಾ?
ಹಿರಿಯ
ಇಲ್ಲ ನಡಿಯ. ಈಗೇನು ನಮ್ಮೂರು ಶಿವ ಡಾಕ್ಟ್ರಿಗೆ ಫೋನ್ ಹಚ್ಚಿದೆ ಅಂದ್ರೆ ಹಂಗ ಒಂದು ಬುಟ್ಟಿ ಕುಡ್ಗಿ ತಗಂದ ಬಂದ ಬಿಡ್ತಾರ. ಆದ್ರ ನಮ್ಮೂರಾಗ ಹೆರಿಗೆ ಮಾಡ್ಸನಕಂತ್ರ ಭಾರಿ ಫೇಮಸ್. ಬೆಳಕೇರಿ ಗದಿಗೆವ್ವ, ಹಳ್ಳಿ ಚೆನ್ನವ್ವ, ಅದ್ರಾಗ ಕರ್ಕೊಂಬರ್ತಾನೆ ಮೇಲಕ್ಕ ಕಲ್ಲಂಗೋಡ್ರ ಗೌರವನ ಹೆರಿಗೆ ಮಾಡಿಸಿ ಅಂತ ನಡಿಯ.
ಮಾಡ್ಸಕ್ ನೀ ರೆಡಿ ಅದಿ, ಆದ್ರೂ ಹಿತ್ಲದೊಳಗ ಕರ್ದು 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 ಈ ಸ್ಥಿತಿ ಮಾಡಿಟ್ಟೆಲ್ಲೋ ನನ್ನ ಮಾವ.
ರೆಡಿ ಅದಾನೆ.
ಹಿತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತೆ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಬಲು ಗಾಬರಿ ಆಗುತ್ತೈತೆ. ನಡ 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 ನಡಗಿಸಿ ಹೊಡೆ ನನ್ನ ನಡ. ಆ ಸ್ವಲ್ಪ ತಡ್ಕಬೇಕ, ಆಮೇಲೆ ಹಿಡ್ಕಬೇಕ, ಮೊದಲ ಮಕ್ಕಳಾಗ್ಬೇಕ, ಆಮೇಲೆ ಮದುವೆ ಆಗ್ಬೇಕಾ. ಹಿತಲಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತೆ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಬಲು ಗಾಬರಿ ಆಗುತ್ತೈತೆ. ಹಿರಿಯ, ಹೋಗೋಣ.
ಕಬ್ಬಿನ ಹೊಲದಾಗ
ಹೋಗಿಲೇ ಸಲಿಕೆ ಕಾವ ಮಾವ ಅಂದ ತಣ್ಣೆ ಮಾಡಬೇಡ ಜೀವ.
ಇದ್ರಾಗ ಎಬಸಂತಿಯಲ್ಲೋ
ಅಳತೇನ, ಕಬ್ಬಿನ ಹೊಲದಾಗ ಒಬ್ಬನ ಕುಂತು ಅಳತೇನ, ಕೊಡತೇನ ಚಿಂತ್ಯಾಗ ಜೀವ ಬಿಡ್ತೇನ, ಹೊಲದಾಗ ಮೈ ಬರ್ತೈತಿ ಇಲ್ಲ ಜೀವ ಇಬ್ಬರ ಕೂಡಿ ಮಾಡೋಣ ಪ್ರೀತಿ ಬಾ, ಇಬ್ಬರ ಕೂಡಿ ಮಾಡೋಣ ಪ್ರೀತಿ ಬಾರತಿ. ಕಬ್ಬಿನ ಹೊಲದಾಗ ಒಬ್ಬನ ಕುಂತು ಅಳತೇನ, ಕರಗಿ ಮನ ಚಿಂತ್ಯಾಗ ಜೀವ ಬಿಡ್ತೇನ.
ಮಾವ ನನ್ನ ಗ್ಯಾರೇಜ್ದಾಗ ಬಿಡಬೇಡ ಗಾಡಿ ಒಳಗ, ಮಾವ ನನ್ನ ಗ್ಯಾರೇಜ್ದಾಗ ಬಿಡಬೇಡ ಗಾಡಿ ಒಳಗ, ಹೆಂಗ ಹೆಂಗೋ ಆಗತೈತಿ ಮನದಾಗ. ಏ ಹಿರಿಯ, ಹೋಗ ನಡಿ ಶಂಕರಣ್ಣನ ಮನೆಯಾಗ.
ಹೋಗಲ್ಲ. ಓ.